ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಎಂಬತ್ತೊಂದನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಈ ಚಾನೆಲ್ನಲ್ಲಿ ಇರುವ ವಿಡಿಯೋಗಳನ್ನು ಮಕ್ಕಳ ಬಿಡುವಿನ ಸಮಯದಲ್ಲಿ ತೋರಿಸಿ ಅವರ ಕನ್ನಡ ಜ್ಞಾನವನ್ನು ಹೆಚ್ಚಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಒಂದು ಆಟದ ಮೂಲಕ ಕನ್ನಡ ಪದಗಳನ್ನು ರಚಿಸಲು ಕಲಿಸುವ ಒಂದು ವಿಭಿನ್ನ ಚಟುವಟಿಕೆಯನ್ನು ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ಕನ್ನಡ ಅಕ್ಷರಗಳನ್ನು ಬರೆದಿರುವ ನಲವತ್ತೆಂಟು ಕಾರ್ಡ್ಗಳು ಇವೆ. ಅದೇ ರೀತಿ ನಕ್ಷತ್ರಗಳನ್ನು ಬರೆದಿರುವ ನಾಲ್ಕು ಕಾರ್ಡ್ಗಳಿವೆ. ಈ ಚಟುವಟಿಕೆಯಲ್ಲಿ ಇಬ್ಬರು ಅಥವಾ ಮೂವರು ಮಕ್ಕಳು ಭಾಗವಹಿಸಬಹುದು. ಮೊದಲಿಗೆ ಊನೋ ಅಥವಾ ರಮ್ಮಿ ಆಟದಲ್ಲಿ ಕಾರ್ಡ್ಗಳನ್ನು ಕಲೆಸುವಂತೆ ಎಲ್ಲ ಕಾರ್ಡ್ಗಳನ್ನು ಕಲೆಸಬೇಕು. ನಂತರ ಈ ಕಾರ್ಡ್ಗಳಲ್ಲಿ ಅರ್ಧ ಭಾಗದಷ್ಟು ಇಬ್ಬರು ಅಥವಾ ಮೂವರಿಗೆ ಸಮಾನವಾಗಿ ಹಂಚಬೇಕು. ಉಳಿದ ಕಾರ್ಡ್ಗಳನ್ನು ಅಕ್ಷರಗಳು ಕಾಣದಂತೆ ಮುಚ್ಚಿಡಬೇಕು. ಮಕ್ಕಳು ತಮ್ಮ ಪಾಲಿಗೆ ಬಂದಿರುವ ಕಾರ್ಡ್ಗಳನ್ನು ಊನೋ ಆಟ ಆಡುವಾಗ ಜೋಡಿಸಿಕೊಳ್ಳುವಂತೆ ಜೋಡಿಸಿಟ್ಟುಕೊಳ್ಳಬೇಕು ಮತ್ತು ಅಕ್ಷರಗಳು ಬೇರೆಯವರಿಗೆ ಕಾಣದಂತೆ ಇಟ್ಟುಕೊಳ್ಳಬೇಕು. ನಂತರ ಒಬ್ಬರು ಒಂದು ಕಾರ್ಡನ್ನು ತೆಗೆದುಕೊಂಡು ತಮ್ಮಲ್ಲಿರುವ ಕಾರ್ಡ್ಗಳ ಜೊತೆ ಸೇರಿಸಿಕೊಳ್ಳಬೇಕು ಮತ್ತು ತಮ್ಮಲ್ಲಿರುವ ಬೇಡದಿರುವ ಕಾರ್ಡನ್ನು ತೆಗೆದು ಅಕ್ಷರ ಇತರರಿಗೆ ಕಾಣುವಂತೆ ಇಡಬೇಕು. ನಂತರ ಬೇರೆಯವರು ಆ ಕಾರ್ಡನ್ನು ತಮಗೆ ಉಪಯುಕ್ತವಾದರೆ ಎತ್ತಿಕೊಳ್ಳಬಹುದು ಅಥವಾ ಬೇರೆ ಕಾರ್ಡನ್ನು ತೆಗೆದುಕೊಂಡು ತಮ್ಮಲ್ಲಿರುವ ಒಂದು ಕಾರ್ಡನ್ನು ಅಲ್ಲಿ ಹಾಕಬೇಕು. ಇದೇ ರೀತಿ ಇನ್ನೊಬ್ಬರು ಮುಂದುವರಿಸಬೇಕು. ಈ ರೀತಿಯ ಆಡುವಾಗ ತಮ್ಮಲ್ಲಿರುವ ಕಾರ್ಡ್ಗಳಲ್ಲಿ ಯಾವುದಾದರೂ ಮೂರು ಅಕ್ಷರದ ಪದ ರಚನೆಯಾದಾಗ ಕೂಡಲೇ ಆ ಮೂರು ಕಾರ್ಡ್ಗಳನ್ನು ಎಲ್ಲರ ಮುಂದೆ ಇಟ್ಟು ಆ ಪದವನ್ನು ಹೇಳಬೇಕು. ಅವರಿಗೆ ಒಂದು ಅಂಕ ಸಿಗುತ್ತದೆ.
ಈ ರೀತಿ ಆಟ ಆಡುವಾಗ ಯಾರಾದರೂ ಇನ್ನೂ ಒಂದು ಕಾರ್ಡ್ ತೆಗೆದುಕೊಳ್ಳುವಾಗ ಅದರಲ್ಲಿ ನಕ್ಷತ್ರ ಇರುವ ಕಾರ್ಡ್ ಸಿಕ್ಕಿದಾಗ ಅದನ್ನು ಎರಡು ಅಕ್ಷರಗಳ ಜೊತೆ ಸೇರಿಸಿ ಯಾವುದೇ ಪದವನ್ನು ರಚಿಸಲು ಬಳಸಿಕೊಳ್ಳಬಹುದು. ಉದಾಹರಣೆಗೆ ಕ ವ ನ ಎಂದು ಹೇಳಿ ಬಳಸಿಕೊಳ್ಳಬಹುದು. ನಂತರ ಆಟವನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗಿ ಯಾರು ಮೂರು ಅಕ್ಷರದ ಐದು ಪದಗಳನ್ನು ಮೊದಲಿಗೆ ರಚಿಸುತ್ತಾರೋ ಅವರು ಆಟದಲ್ಲಿ ಗೆದ್ದಂತೆ ಘೋಷಿಸಿ ಆಟವನ್ನು ಮುಗಿಸಬೇಕು. ಈ ಚಟುವಟಿಕೆಗೆ ಸಂಬಂಧಪಟ್ಟ ಕೆಲವು ಸಿದ್ಧ ಪದಗಳನ್ನು ಸಹ ಇಲ್ಲಿ ತೋರಿಸಲಾಗಿದೆ. ಈ ಚಟುವಟಿಕೆಯನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, Exhibition ಗೆ ಮತ್ತು ಗ್ಯಾಲರಿ ವಾಕ್ಗೆ ಸಹ ಬಳಸಿಕೊಳ್ಳಬಹುದು. ಧನ್ಯವಾದಗಳು.